ಹೋರಾಟ ಬರೀ ಹೋರಾಟ ಸಮಿತಿಯವರ ಸಲುವಾಗಿ ನಾವು ಮಾಡ್ಲಾಗ್ತಿಲ್ಲ. ಎಲ್ಲ ಸಮುದಾಯದ ನಾಗರಿಕ ಬಂಧುಗಳಿಗಾಗಿ, ನಮ್ಮ ನಮ್ಮ ಮಕ್ಕಳ ಉನ್ನತ ವಿದ್ಯಾಭ್ಯಾಸಕ್ಕಾಗಿ, ಎಲ್ಲ ಸಮುದಾಯದ ನಾಗರಿಕ ಬಂಧುಗಳ, ಬಡ ರೈತ, ಕಾರ್ಮಿಕ, ಶೋಷಿತ ಸಮುದಾಯದ ಮಕ್ಕಳ ಉನ್ನತ ಶಿಕ್ಷಣಕ್ಕಾಗಿ ನಾವು ಹಗಲಿರುಳು ಶ್ರಮಿಸುತ್ತಿದ್ದೇವೆ. ಕಾರಣ, ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಗಲೇಬೇಕು ಅಂತ ಹೇಳಿ ನಾವು ದೃಢ ನಿರ್ಧಾರವನ್ನ ಪಡೆದುಕೊಂಡಿದ್ದೇವೆ. ವಿಜಯಪುರ ಜಿಲ್ಲೆಯ 13, 14 ತಾಲೂಕಿನ ಜನ ಸಾಗರೋಪಾದಿಯಲ್ಲಿ ಬಂದು ನಮಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿದೆ ಇವತ್ತಿನ ದಿವಸದಲ್ಲಿ. ಏಕೆಂದ್ರೆ ಈ ಭ್ರಷ್ಟ ವ್ಯವಸ್ಥೆ ಏನಿದೆ ಅಲ್ಲ, ರಾಜ್ಯಾದ್ಯಂತ, ದೇಶಾದ್ಯಂತ ಹಬ್ಕೊಂಡ್ಬಿಟ್ಟಿದೆ. ಆ ಭ್ರಷ್ಟ ವ್ಯವಸ್ಥೆಗೆ ಕಾರಣೀಭೂತರು ನಾವೇ ಆಗಿಬಿಟ್ಟಿದೆ. ಎಲ್ಲ ಸಮುದಾಯದ ಸಾರ್ವಜನಿಕ ಬಂಧುಗಳು ಧ್ವನಿ ಎತ್ತದೇ ಇದ್ರೆ ನಮ್ಮನ್ನು ಸಾಯುವವರೆಗೆ ಬಿಡೋದಿಲ್ಲ ಜನಪ್ರತಿನಿಧಿಗಳು ಅನ್ನುವಂಥದ್ದನ್ನು ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕಾಗಿದೆ. ಜನಪ್ರತಿನಿಧಿಗಳು ಮತ್ತೆ ಅಧಿಕಾರಿ ವರ್ಗ ನಾಣ್ಯದ ಎರಡು ಮುಖಗಳಾಗಿ ಇಡೀ ದೇಶದ ಪ್ರಾಮಾಣಿಕ ವ್ಯವಸ್ಥೆಯನ್ನು ಹಾಳು ಮಾಡುತ್ತಿದ್ದಾರೆ. ಸಾರ್ವಜನಿಕ ಬಂಧುಗಳೇ, ಅವರ ಈ ಇದೇನು ಹೊಲಸು ವ್ಯವಸ್ಥೆ ಧಿಕ್ಕರಿಸಬೇಕಂದ್ರೆ ತಾವೆಲ್ಲರೂ ಎಚ್ಚೆತ್ತುಕೊಳ್ಳಬೇಕಾಗಿದೆ. ನೇಪಾಳದಲ್ಲಿ ನೋಡಿ, ಇದೇನು ಭ್ರಷ್ಟ ವ್ಯವಸ್ಥೆ ವಿರುದ್ಧ ಸಲುವಾಗಿನೇ ಕಿಚ್ಚೆತ್ತಿದ ಮೇಲೆ ಅಲ್ಲಿ ಇಡೀ ಪ್ರಧಾನಿ ಹುಟ್ಟಿನೇ ಕೆಳಗೆ ಬಿಟ್ಟು ಬೇರೆ ಪ್ರಧಾನಿಯವರನ್ನ ಅಲ್ಲಿ ನೇಪಾಳದಲ್ಲಿ ಆಯ್ಕೆ ಮಾಡಿದ್ದಾರೆ. ಇಂಥ ಹೊಲಸು ವ್ಯವಸ್ಥೆಯ ವಿರುದ್ಧ ಪ್ರತಿಯೊಬ್ಬರು ಹೋರಾಡಲೇ ಬೇಕಾಗಿದೆ ಅನ್ನೋದು ಎಲ್ಲ ಸಮುದಾಯದ ಸಾರ್ವಜನಿಕ ಬಂಧುಗಳಿಗೆ ಹೇಳಲು ನಾನು ಬಯಸುತ್ತಿದ್ದೇನೆ. ಈಗ ನಾವು ಇಲ್ಲಿ ಹೋರಾಟ ಮಾಡತ್ತಿರು ಖಾಸಗಿ ಸಹಭಾಗಿತ್ವದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಸರ್ಕಾರಿ ಆಸ್ಪತ್ರೆಯಲ್ಲಿ ಮಾಡಲು ಹೊಂಚು ಹಾಕುತ್ತಿದ್ದಾರೆ. ಜನಪ್ರತಿನಿಧಿಗಳು, ನಮ್ಮ ವಿಜಯಪುರ ಜಿಲ್ಲೆಯ ಜನಪ್ರತಿನಿಧಿಗಳು ಸಾವಿರಾರು ಕೋಟಿ ಆಸ್ತಿ ಮಾಡಿಕೊಂಡಿದ್ದಾರೆ. ಯಾರೋ ದುಡ್ಡು? ನಮ್ಮ ಎಲ್ಲ ಜನರ ದುಡ್ಡ. ಕಳಪೆ ಕಾಮಗಾರಿ ಮಾಡಿಸೋದು, ಪ್ರತಿಯೊಂದು ಕಾಮಗಾರಿ 10-10% ತಿನ್ನೋದು, ತಿಂದು ಕೆಲಸ ಕೊಡೋದು, ಗುತ್ತಿಗೆದಾರನ್ನೆಲ್ಲ ದಳ್ಳಾಳಿಗಳನ್ನಾಗಿ ಮಾಡಿದ್ದಾರೆ. ಎಲ್ಲರನ್ನು, ಅವರೆಲ್ಲರನ್ನು ಏನ್ ಮಾಡಿದ್ದಾರೆ ಅಂದ್ರೆ ಕಮಿಷನ್ ಏಜೆಂಟರನ್ನಾಗಿ ಮಾಡ್ಕೊಂಡಿದ್ದಾರೆ. ಸರ್ಕಾರದ ಲೈಸೆನ್ಸ್ ಪಡೆದ ವಿದ್ಯುತ್ ಗುತ್ತಿಗೆದಾರನನ್ನ ಪ್ರಾಮಾಣಿಕ ಗುತ್ತಿಗೆದಾರನಾಗಿ ಯಾರು ಮಾಡ್ತಾ ಇಲ್ಲ, ಭ್ರಷ್ಟ ಗುತ್ತಿಗೆದಾರನಾಗಿ ಮಾಡ್ತಾ ಇದ್ದಾರೆ. ಇಂಥ ವ್ಯವಸ್ಥೆ ಹೋಗಬೇಕಾದ್ರೆ ಎಲ್ಲ ಸಮುದಾಯದ ಸಾರ್ವಜನಿಕ ಬಂಧುಗಳು ಎಚ್ಚೆತ್ತುಕೊಳ್ಬೇಕು. ಇಲ್ಲ ನಿಮ್ಮನ್ನು ಸಹಾಯ ಹೊಡೆಯಲಾರದು ಬಿಡುವುದಿಲ್ಲ ಯಾರು ಅನ್ನುವಂಥದ್ದು ಪ್ರತಿಯೊಬ್ಬ.
ಅರ್ಥ ಮಾಡ್ಕೋಬೇಕಾಗಿದೆ. ನಮ್ಮ ಜನಪ್ರತಿನಿಧಿಗಳಿಗೆ ಬರೇ ತಮ್ಮ ಸಾವಿರಾರು ಕೋಟಿ ಆಸ್ತಿ ಮಾಡಬೇಕು, ಎಲ್ಲಿ ಬೇಕಾದಲ್ಲ ಆಸ್ತಿ ಮಾಡ್ಕೋಬೇಕು. ಓಟ್ ಹಾಕೋತನ ಓಟ್ ಹಾಕೋ ಟೈಮ್ನಾಗ 500 ರೂಪಾಯಿ 1000 ರೂಪಾಯಿ ಕೊಟ್ಟ ಪ್ರತಿಯೊಬ್ಬರು ಓಟ್ ಹಾಕ್ತಾರೆ ಅನ್ನುವಂಥದ್ದು ಏನು ಅವರಲ್ಲಿ ಬಂದದ, ಅದು ಮುಂದಿನ ದಿನಗಳಲ್ಲಿ ಅಳಿಸಬೇಕಾಗಿದೆ. ಬಂಧುಗಳೇ, ನಮ್ಮ ನಮ್ಮ ಮಕ್ಕಳ ಭವಿಷ್ಯ ರೂಪಿಸ್ಕೋಬೇಕಾಗಿದೆ. ನಮ್ಮ ನಮ್ಮ ಮಕ್ಕಳ ಉನ್ನತ ಶಿಕ್ಷಣ ಕಡೆ ಲಕ್ಷ್ಯ ಕೊಡ್ರಿ. ಪ್ರತಿಯೊಬ್ಬರಿಗೆ ಅನಾಗರಿಕರನ್ನಾಗಿ ಮಾಡಕ್ ಹೋಗ್ಬೇಡ್ರಿ. ಪ್ರತಿಯೊಬ್ಬರು ಪ್ರಜ್ಞಾವಂತ ನಾಗರಿಕರಾಗಬೇಕಾಗಿದೆ ಇವತ್ತಿನ ದಿವಸದಲ್ಲಿ. ಅದಕ್ಕಾಗಿ ಪ್ರತಿಯೊಬ್ಬರು ನಮ್ಮ ಹೋರಾಟ ಸಮಿತಿಗೆ ಪ್ರತಿಯೊಬ್ಬರು ಬೆಂಬಲ ಸೂಚಿಸಬೇಕಂತ ಹೇಳಿ ನಾವು ಈ ಮೂಲಕ ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದೀವಿ. ನಮ್ಮ ಈ ಹೋರಾಟ ಸಮಿತಿಗೆ ನಮ್ಗೆ ಏನು ಸ್ವಾರ್ಥ ಇಲ್ಲ. ನಮಗ್ ಬೇಕಾಗಿದ್ದು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕಾಗಿದೆ. ಯಾಕಂದ್ರೆ ನಮ್ಮ ವಿಜಯಪುರ ಜಿಲ್ಲೆ, ನಮ್ಮ ಉತ್ತರ ಕರ್ನಾಟಕ ಗಡಿನಾಡು ಭಾಗ ಬಡತನದಿಂದ ತುಂಬಿ ತುಳುಕ್ತಾ ಇದೆ ನಮ್ಮ ಬಿಜಾಪುರ ಜಿಲ್ಲೆ. ಇಲ್ಲೇ ನಾವು ಹುಬ್ಳಿ ಹೋದ್ರಿ, ಬೇಕಾದ್ರೆ ಬೆಂಗಳೂರಿಗೆ ಹೋದ್ರಿ, ಎಲ್ಲಾರು ಎಂತ ಸ್ವಾರ್ಥ ಸೇರ್ಬಿಟ್ಟವ್ರಂದ್ರೆ ಎಲ್ಲಾ ಕಚೇರಿಯಲ್ಲಿ ಯಾವ ಬೇಕಾದ ಕಚೇರಿ ಹೋದ್ರಿ ಬರೇ ತಮ್ಮ ಸ್ವಾರ್ಥ ಅಧಿಕಾರಿ ವರ್ಗ, ಸ್ವಾರ್ಥ ಜನಪ್ರತಿನಿಧಿಗಳು, ಜನಪ್ರತಿನಿಧಿಗಳ ಗುಲಾಮರಾಗಿ ಕೆಲಸ ಮಾಡ್ತಾ ಇದ್ದಾರಲ್ಲ ನೌಕರಸ್ಥರು. ಇದು ಪ್ರತಿಯೊಬ್ಬರು ಅರ್ಥ ಮಾಡ್ಕೊರಿ. ನಮ್ಮ ಜನರ ತೆರಿಗೆ ಹಣದಲ್ಲಿ ಸಂಬಳ ತಗೊಂಡು ಜನರ ಸೇವೆಗಾಗಿ ಯಾರೂ ಇಲ್ಲ, ಜನಪ್ರತಿನಿಧಿಗಳು ಗುಲಾಮರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದು ಪ್ರತಿಯೊಬ್ಬರಿಗೆ ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ನಮ್ಮ ಬೃಹತ್ ನಮ್ಮ ಏನು ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದು ಮುಂದಿನ ದಿನಮಾನದಲ್ಲಿ ಅಳಿಸ್ಬೇಕಾದ್ರೆ ನಾವೆಲ್ಲರೂ ಪ್ರಜ್ಞಾವಂತ ನಾಗರಿಕರಾಗಬೇಕಾಗಿದೆ. ಇವತ್ತಿನ ದಿವಸ ಪ್ರಜ್ಞಾವಂತ ನಾಗರಿಕರು ಎಲ್ಲಿವರೆಗೆ ಆಗೋದಿಲ್ಲ. ನಿಮ್ಮ ಮಕ್ಕಳನ್ನ ಉನ್ನತ ವಿದ್ಯಾಭ್ಯಾಸ ಯಾರು ಕಲಿಸೋದಿಲ್ಲ. ನೀವು ಇನ್ನೂ ಅನಾಗರಿಕರಾಗಿ ಬಡತನದಲ್ಲೇ ಸಾಯ್ಬೇಕ. ಅದಕ್ಕೆ ನಮ್ಮ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗ್ಬೇಕಂತ ಹೇಳಿ ನಾವೇನು ಪ್ರಯತ್ನ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ರು ಮನೆ ಮನೆಯಿಂದ ಬಂದು ಬೆಂಬಲ ಸೂಚಿಸಬೇಕು. ಇನ್ನು ಮುಂದಿನ ದಿನಮಾನದಲ್ಲಿ ಈಗ ಅನಿರ್ದಿಷ್ಟ ಹೋರಾಟ ಹಮ್ಮಿಕೊಂಡಿದ್ದೀವಿ. ಇನ್ನು ಮುಂದೆ ನಾವು ಉಗ್ರ ಹೋರಾಟ ತಗೊಳೈತಿ, ಹಗಲು ರಾತ್ರಿ ಹೋರಾಟ ಹಮ್ಮಿಕೊತೀವಿ. ಆಮೇಲೆ ಅದಕ್ಕೂ ಜರ ಸರ್ಕಾರ ಮಣಿದೇ ಇದ್ದ ಪಕ್ಷದಲ್ಲಿ ನಾವು ಉಪವಾಸ ಸತ್ಯಾಗ್ರಹಕ್ಕೂ ನಾವು ತಯಾರಾಗಿದ್ದೀವಿ. ನೀವೆಲ್ಲರ ಬೆಂಬಲ ಬೇಕಾಗಿದೆ, ಎಲ್ಲರ ನಮಗ ತನುಮನ ಧನ ಸಹಾಯ ಬೇಕಾಗಿದೆ. ಅದಕ್ಕಾಗಿ ಜಿಲ್ಲೆ ಎಲ್ಲ 35 ವಾರ್ಡಿನ ಬಂಧುಗಳು, ಎಲ್ಲ ಸಮುದಾಯದ ನಾಗರಿಕ ಬಂಧುಗಳು, ನಾವು ಯಾವ ಉದ್ದೇಶಕ್ಕಾಗಿ ಇದು ಇಲ್ಲಿ ಹೋರಾಟ ಹಮ್ಮಿಕೊಂಡಿದ್ದಾರೆ, ಯಾವ ಕಾರಣಕ್ಕಾಗಿ ಹೋರಾಟ ಹಮ್ಮಿಕೊಂಡಿದ್ದಾರೆ, ಯಾವ ಉದ್ದೇಶಕ್ಕಾಗಿ ಈ ಹೋರಾಟ ಹಮ್ಮಿಕೊಂಡಿದ್ದಾರೆ ಪ್ರತಿಯೊಬ್ಬರು ಅರಿಬೇಕಾಗಿದೆ. ಯಾಕಂದ್ರೆ ಈಗ ಖಾಸಗಿ ಸಹಭಾಗಿತ್ವದಲ್ಲಿ ನಿಮ್ಮ ಸರ್ಕಾರಿ ಆಸ್ಪತ್ರೆ ಆವರಣ ದರ ನಾವು ಕೊಟ್ಬಿಟ್ಟು ಅಂದ್ರೆ ಸರ್ಕಾರಿ ಆಸ್ಪತ್ರೆಯನ್ನು ಖಾಸಗೀಕರಣ ಆಗ್ತದೆ, ಸರ್ಕಾರಿ ವೈದ್ಯಕೀಯ ಕಾಲೇಜು ಕೂಡ ಖಾಸೀಕರಣ ಆಗಿ ಆ 149 ಎಕರೆ ಪೂರ ಕಬಳಿಸಿ ಎಲ್ಲ ನಮ್ಮನ್ನ ಎಲ್ಲರೂ ಹಾಳಿಗತ್ತಲಕ್ಕ ಅವರು ವ್ಯವಸ್ಥೆ ರೂಪಿಸಿಕೊಂಡಿದ್ದಾರೆ. ಅದಕ್ಕೆ ಯಾವ ಕಾರಣಕ್ಕೂ ನಾವು ಒಪ್ಪಬಾರ್ದು. ನಮ್ಮ ಸರ್ಕಾರಿ ಆಸ್ಪತ್ರೆ ನಮ್ಮ ನಮ್ಮ ಹಕ್ಕು, ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗೋದು ನಮ್ಮ ಹಕ್ಕು. ನಮ್ಮ 149 ಎಕರೆ ಎಲ್ಲರ ಆಸ್ತಿ, ಅದು ಎಲ್ಲ ಸಮುದಾಯದ ನಾಗರಿಕ ಬಂಧುಗಳ ಆಸ್ತಿ. ಎಲ್ಲಿ ಸಹ ಈ ಖಾಸಗಿಯವರಿಗೆ ನಾವು ಕಬಳಿಸಲಿಕ್ಕೆ ಅವಕಾಶ ಕೊಡೋದಿಲ್ಲ. ಅದು ಸರ್ಕಾರವೇ ನಡೆಸಬೇಕು, ಸರ್ಕಾರವೇ ಈ ಸರ್ಕಾರಿ ವೈದ್ಯಕೀಯ ಕಾಲೇಜು ನಡೆಸಬೇಕು. ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳೇ, ಇಲ್ಲಿ ನಮ್ಮ ಫಾಲ್ತು ಜನಪ್ರತಿನಿಧಿಗಳ ಮಾತು ಕೇಳಿ ನೀವು ಏನಾರ ತಂತ್ರ ಹೂಡಿದ್ರ ನಿಮ್ಗೆ ಏನಾರ ಒಂದು 100 ಕೋಟಿ ರೂಪಾಯಿ, 200 ಕೋಟಿ ರೂಪಾಯಿ, 500 ಕೋಟಿ ರೂಪಾಯಿ ಏನಾರ ಕಮಿಷನ್ ಸಿಗ್ತಾ ಏನ್ರ ನೀವು ಏನ್ರ ಆಟ ಮಾರಿ ಹಿಡಿದಿದ್ರೆ ನಮ್ಮ ಬಿಜಾಪುರ ಜನರಿಗೆ ಕೆರಳಿಸಬೇಡಿ. ಉತ್ತರ ಕರ್ನಾಟಕದ ಏನು ಗಡಿನಾಡು ಭಾಗದಲ್ಲಿ ಅಣ್ಣ ಬಸವಣ್ಣವರು ಹುಟ್ಟಿದ ನಾಡಿನಲ್ಲಿ ನಾವು ಇದ್ದೀವಿ, ಸಿದ್ದೇಶ್ವರ ಅಪ್ಪಾಜಿಯವರು ಹುಟ್ಟಿದ ನಾಡಿನಲ್ಲಿ ಇದ್ದೀವಿ. ನಮ್ಮನ್ನು ಕೆಣಕಕ್ ಹೋಗಬೇಡ್ರಿ. ಸೀದಾ ಸೀದಾ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಮಾಡಬೇಕು, ಮಾಡ್ಲಿಲ್ಲ ಅಂದ್ರೆ ನಾವು ಯಾವ ಕಾಲಕ್ಕೂ ಬಿಡುದಿಲ್ಲ ಅಂತೇಳಿ ಈ ಮೂಲಕ ನಾನು ಈ ಒಂದು ವೇದಿಕೆ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲರಿಗೂ ಧನ್ಯವಾದಗಳು.